ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಮಧುಬಾಲ ಕಟ್ಟಿಂಗ್ ಇದೆ. ನಾನು ಎಷ್ಟೊತ್ತಲ್ಲಿ ಸ್ಟಿಚ್ ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ನೈಟು ಒಂದು ಹದಿನೈದು ಆಗಿದೆ. ಯಾಕಂದರೆ ಬೆಳಗ್ಗೆ ಇನ್ನೇನು ನವರಾತ್ರಿ ಸ್ಟಾರ್ಟ್ ಆಯ್ತಲ್ವ, ಮೊದಲೇ ದಿನ ಪೂಜೆ ಸ್ಟಾರ್ಟ್ ಮಾಡಬೇಕಾಗಿತ್ತು. ಹಾಗಾಗಿ ಟೈಮ್ ಇರಲಿಲ್ಲ. ಇನ್ನೇನಿದು ಬೆಳಗ್ಗೆ ಕೂಡ ಕೊಡಬೇಕಾಗಿತ್ತು ಬ್ಲೌಸು. ಹಾಗಾಗಿ ನೈಟೆಲ್ಲ ಸ್ಟಿಚ್ ಮಾಡ್ತಾಯಿದ್ದೆ. ಮಧುಬಾಲ ಕಟ್ಟಿಂಗು ತುಂಬಾ ಟ್ರೆಂಡಿಂಗಲ್ಲಿದೆ. ಹಾಗಾಗಿ ನೋಡಿ, ನಾನು ಕೂಡ ಮಧುಬಾಲ ಕಟ್ಟಿಂಗೆ ಮಾಡ್ಕೊಂಡ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ರಾಯರದ ಸಾಂಗ್ ಕೇಳ್ಕೊತ, ಅವರ ಮಹಿಮೆಗಳು ತಿಳ್ಕೊತ, ಹಾಗೆ ಅದು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಗಲೇ ನೋಡಿದ್ರೆ ಮೂರು ಗಂಟೆ ಆಗೋಗಿತ್ತು. ಯಾಕಂದರೆ ಎರಡು ಬ್ಲೌಸ್ ಇದ್ದು ಸ್ಟಿಚ್ ಮಾಡೋವು. ಇದು ಸ್ವಲ್ಪ ಟ್ಯಾಗ್ ಎಲ್ಲ ಮಾಡ್ಕೊಳೋದಿರುತ್ತಲ್ಲ, ಹಾಗಾಗಿ ಲೇಟ್ ಆಗೋಯಿತು. ಇನ್ನೊಂದು ಬ್ಲೌಸು ಕೂಡ ಕಟ್ ವರ್ಕ್ ಇದೆ, ಅದಕ್ಕೆ ಸ್ವಲ್ಪ ಫ್ಯಾನ್ಸಿಯಾಗಿ ಇರಲಿ ಅಂತ ಹೇಳಿದ್ರು. ಅದನ್ನು ಸ್ಯಾರಿಲೂ ಕೂಡ ಸ್ವಲ್ಪ ಬಟ್ಟೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಫ್ಯಾನ್ಸಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಎರಡು ಬ್ಲೌಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಟ್ಯಾಗ್ ಮಾಡಬೇಕು ಅಂತ ಅಂದರೆ ಚಿಕ್ಕದಾಗಿ ಒಂದು ಒಂದೇ ಎರಡು ಪಾಯಿಂಟಷ್ಟು ಗ್ಯಾಪ್ ಬಿಟ್ಟಷ್ಟೇ ಒಂದು ಸ್ಟಿಚ್ ಹಾಕ್ಕೋಬೇಕು. ಆನಂತರ ಈ ಥರ ಒಂದು ದೊಡ್ಡ ಸೂಜಿ ತಗೊಂಡ್ಬಿಟ್ಟು ಅದಕ್ಕೆ ನಾಲ್ಕು ಅಥವಾ ಎಂಟೆಳೆ ದಾರ ಹಾಕ್ಕೊಂಡು ಇದರೊಳಗೆ ಈ ಥರ ಟರ್ನ್ ಮಾಡ್ಕೊತ ಹೋಗಬೇಕು. ತುಂಬಾ ಚೆನ್ನಾಗಿ ಚಿಕ್ಕದಾಗಿ ಬರುತ್ತೆ. ನಾನು ಇದೇ ಥರನೇ ಟ್ಯಾಗ್ ಮಾಡೋದು ನೋಡ್ಬೋದು. ಈ ಥರ ದೊಡ್ಡದೊಂದು ಸೂಜಿಗೆ ಈ ಥರ ಒಂದು ಎಂಟೆಳೆ ದಾರ ಹಾಕ್ಕೊಂಡ್ಬಿಟ್ಟು ಈ ಥರ ಟರ್ನಿಂಗ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಬರುತ್ತೆ ಟ್ಯಾಗು. ಇದು ಯಾಕಂದರೆ ಫ್ರಂಟಿಗೆ ಬರುತ್ತಲ್ವ ಮಧುಬಾಲ ಕಟ್ಟಿಂಗಿ, ಅದು ಫ್ರಂಟಿಗೆ ಟ್ಯಾಗ್ ಬರುತ್ತೆ. ಆದಷ್ಟು ಚಿಕ್ಕದಾಗೇ ಇರಬೇಕು. ಸ್ವಲ್ಪ ಕ್ಲಾತ್ ಏನಾದರೂ ದಪ್ಪ ಇತ್ತು ಅಂತ ಅಂದರೆ ಸ್ವಲ್ಪ ದಪ್ಪನೇ ಬರುತ್ತೆ. ಆದಷ್ಟು ಝೀರೋ ಸೈಜಲ್ಲೇ ನಾವು ಟ್ಯಾಗ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಎರಡು ಟ್ಯಾಗ್ ಮಾಡಿಕೊಂಡೆ. ಈಗ ಅದಕ್ಕೆ ನೋಡ್ಬೋದು, ಈ ಥರ ಒಳಗಡೆಯಿಂದನೇ ಹಾಕ್ಬಿಟ್ಟು ಅಲ್ಲಿ ಚೆನ್ನಾಗಿ ರಫ್ ಮಾಡಿಕೊಂಡು ಆನಂತರ ಟರ್ನಿಂಗ್ ತೊಗೋಬೇಕು. ಈ ಥರ ಒಳಗಡೆ ಹಾಕ್ಬೇಕು ಇದು ಟ್ಯಾಗು. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಸ್ಟಿಚ್ ಹಾಕಿ ರಫ್ ಮಾಡಬೇಕು. ಚೆನ್ನಾಗಿ ರಫ್ ಮಾಡಿ ಅದಾದಮೇಲೆ ಈ ಥರ ಟರ್ನಿಂಗ್ ತೊಗೋಬೇಕು. ಆಮೇಲೆ ಕಚ್ಚು ಹಾಕಬೇಕು. ಕಚ್ಚು ಹಾಕಿದ್ಮೇಲೆ ನೀಟಾಗಿ ಟರ್ನ್ ಆಗೋದು. ಆನಂತರ ಮತ್ತೆ ಒಂದು ಸ್ಟಿಚ್ ಹಾಕ್ತಾ ಹೋಗಬೇಕು ಬ್ಲೌಸ್ ಮೇಲ್ ಮೇಲ್ ಬ ಮೇಲ್ಭಾಗದಲ್ಲಿ ಈ ಥರ ಒಂದು ಸ್ಟಿಚ್ ಹಾಕಿದ್ರೆ ನೀಟಾಗಿ ಕುತ್ಕೊಳುತ್ತೆ ಅದೆಲ್ಲ.
ಹಾಗೆಯೇ ನಾನಿನ್ನೇನು ಪೂಜೆಗೆಲ್ಲ ಬೆಳಗ್ಗೆನೇ ಐದೂವರೆ ಆರು ಗಂಟೆ ಒಳಗೆ ಪೂಜೆ ಮುಗಿಸ್ಬೇಕಲ್ವ, ಹಾಗಾಗಿ ಎರಡು ಬ್ಲೌಸು ಸ್ಟಿಚ್ ಮಾಡಿಸ್ ಮಾಡಿಬಿಟ್ಟು ಎರಡು ಸ್ಯಾರಿಗೂ ಜಿಗ್ಸಾಗು ಫಾಲ್ ಹಾಕ್ಬಿಟ್ಟು ಆನಂತರ ಮನೇಲೆಲ್ಲ ಕೆಲಸ ಮಾಡಿಕೊಂಡು ಪೂಜೆಗೆ ಮನೇಲಿ ಪೂಜೆ ಮಾಡಿಕೊಂಡು ಆನಂತರ ಬನ್ನಿ ಮರಕ್ಕೆ ಪೂಜೆಗೆ ಹೋದೆ. ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬಂದು ಆನಂತರ ಮಕ್ಕಳು ಇನ್ನೇನು ಸ್ವಲ್ಪ ಭಾನುವಾರ ಎಲ್ಲ ಅಜ್ಜಿ ತಾತರ ಮನೆಗೆಲ್ಲ ಹೋಗಿದ್ದರು. ನಾನು ಕೂಡ ಅತ್ತೆ ಮಾವರ ಮನೆಗೆ ಹೋಗಿದ್ದೆ. ತುಂಬಾ ಕೆಲಸ ಇತ್ತು, ಯಾಕಂದರೆ ಮಹಾಲಯ ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ಪಿತೃಪಕ್ಷದ ಪೂಜೆ ತುಂಬ ಚೆನ್ನಾಗಿ ಆಯ್ತು ಎಲ್ಲನೂ. ಅಲ್ಲಿ ತುಂಬ ಟಯರ್ಡ್ ಆಗಿದ್ವಲ್ಲ, ಹಾಗಾಗಿ ಮಕ್ಕಳು ಕೂಡ, ಮಗ ಹೋಗಲಿಲ್ಲ ಸ್ಕೂಲಿಗೆ, ಮಗಳು ಹೋದ್ಲು. ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ. ಏನಂದರೆ ನಾವೆಷ್ಟೇ ಬ್ಯುಸಿ ಇದ್ದರೂ ಕೂಡ ಈ ಥರ ಹಬ್ಬ ಪೂಜೆ ಎಲ್ಲನೂ ಮಿಸ್ ಮಾಡ್ಕೊಳಕ್ಕಾಗೋದೇ ಇಲ್ಲ. ಯಾಕಂದರೆ ಹಬ್ಬ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ. ಯಾಕಂದರೆ ನಾವು ಮುಂಚಿಂದನೂ ಮಾಡ್ಕೊತ ಬಂದಿದ್ದೀನಿ. ಹಾಗಾಗಿ ನಾನು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾನು ಮಾಡ್ತೇನೆ ಪೂಜೆ. ಯಾವುದೇ ಕಾರಣಕ್ಕೂ ಯಾವುದೇ ಥರ ಪೂಜೆನೂ ಮಿಸ್ ಮಾಡೋದಿಲ್ಲ. ಅದು ನನಗೆ ಅಭ್ಯಾಸ ಆಗೋಗಿದೆ. ನನಗೆ ನಿದ್ದೆ ಇಲ್ಲ ಅಂದರೂ ಪರವಾಗಿಲ್ಲ, ಈ ಥರ ಎಲ್ಲ ಕೆಲಸ ಇದ್ದಿದ್ದನ್ನು ಮುಗಿಸ್ಕೊಂಡ್ಬಿಟ್ಟು ಆನಂತರ ಪೂಜೆನೂ ಕೂಡ ಮುಗಿಸ್ಕೋಬೇಕು. ಹಾಗೆ ಇನ್ನೇನು ಬ್ಲೌಸ್ ಆಗ್ತಾಯಿದೆ ನೋಡ್ಬೋದು. ಕ್ರಾಸ್ ಬೆಲ್ಟ್ ಇದನ್ನೆಲ್ಲನೂ ನೀಟಾಗಿ ಕಟ್ ಮಾಡಿಕೊಂಡು ಆನಂತರ ಕ್ರಾಸ್ ಬೆಲ್ಟೆಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ಇನ್ನೊಂದು ನೆಕ್ ಪ್ಯಾಟ್ರನ್ನು ಡಿಸೈನ್ ಅದನ್ನು ಕಟ್ ಮಾಡ್ಕೋಬೇಕಾಗಿತ್ತು. ನೋಡಿ ಈ ಥರ ಇದೆ. ಇದು ನನಗೆ ಅವರು ವಾಟ್ಸಪ್ಪಲ್ಲಿ ಕಳಿಸಿದ್ರು ಈ ಡಿಸೈನು, ಅದೇ ಥರನೇ ಬೇಕು ಅಂತ ಹೇಳಿಬಿಟ್ಟು, ಹಾಗಾಗಿ ಅದೇ ಥರನೇ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡ್ಬೋದು.
ಇದು ನಾನು ಕಟ್ ಮಾಡುವಾಗ ಅಂದ್ಕೊಂಡೆ ಇದು ಅಷ್ಟು ನೀಟಾಗಿ ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಂಡೆ. ಬಟ್ ಫೈನಲಿ ಎಲ್ಲ ರೆಡಿ ಆದಮೇಲೆ ನೋಡಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಯಾವ ಥರ ಇದೆ ಅಂತ. ಇದಕ್ಕೆ ಸ್ಯಾರಿದು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಮಧ್ಯಕ್ಕೆ ಹಾಕಿರೋದು, ಹಾಗಾಗಿ ತುಂಬ ಹೈಲೈಟಾಗಿ ಚೆನ್ನಾಗಿ ಕಾಣ್ತಾಯಿದೆ. ಹಾಗೆ ನಾನು ಇನ್ನೇನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ಜೊತೆ ಮಾಡಿಕೊಂಡು ಹೊಸ್ಲೆಲ್ಲ ತೊಳೆದ್ಬಿಟ್ಟು ಪೂಜೆಗೆ ಹೊರಟಿದ್ದೀನಿ. ಹಾಗೆ ಇವತ್ತು ಶೈಲಪುತ್ರಿ ದಿನ ಆಗಿರೋದ್ರಿಂದ ವೈಟ್ ಸ್ಯಾರಿ ಹಾಕ್ಕೋಬೇಕಾಗಿತ್ತು. ಹಾಗೆ ವೈಟ್ ಸ್ಯಾರಿ ಹಾಕ್ಕೊಂಡಿದ್ದೀನಿ ನಾನು ಕೂಡ. ಇದೇ ಥರ ಸಪೋರ್ಟ್ ಮಾಡಿ. Thank you.